ಮೋದಿ ಅಮೆರಿಕ ಭೇಟಿಯಲ್ಲಿ ಏನೆಲ್ಲ ಆಯ್ತು? ಹೇಗಿತ್ತು ಗೆಳೆಯ ಟ್ರಂಪ್ ಆತಿಥ್ಯ? ಅಮೆರಿಕದ powerful fighter jet F thirty five ಭಾರತಕ್ಕೂ ಸಿಗಲಿದೆ. ಭಾರತ ಮತ್ತು ಅಮೆರಿಕದ ನಡುವಿನ ವ್ಯಾಪಾರ ಐನೂರು ಬಿಲಿಯನ್ ಡಾಲರ್ ಮುಟ್ಟಲಿದೆ. ಪರಮಾಣು ಶಕ್ತಿಯ ಒಪ್ಪಂದ, ಇಂಧನ ಪೂರೈಕೆ, ರಕ್ಷಣೆ, ವಲಸೆ, ತಂತ್ರಜ್ಞಾನ, ಹೂಡಿಕೆ, ಇನ್ನು ಬಹಳಷ್ಟು. ಪ್ರಧಾನಿ ನರೇಂದ್ರ ಮೋದಿ ಭಾರತಕ್ಕೆ ವಾಪಸ್ಸಾಗೋಕ್ಕೂ ಮುಂಚೆ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಜೊತೆಗೆ ಬಹಳಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಅವುಗಳ ವಿವರ ಇಲ್ಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟ್ರಂಪ್ ಹಾಡಿ ಹೊಗಳಿದ್ದಾರೆ. ಆತ್ಮೀಯವಾಗಿ ಅಪ್ಕೊಂಡು ಮಿಸ್ಡ್ you missed you ಅಂತ ಮೂರ್ನಾಲ್ಕು ಸಲ ಹೇಳಿದ್ರು. ಹಾಗೆ ನೆಚ್ಚಿನ ಗೆಳೆಯನಿಗೆ ಟ್ರಂಪ್ ಅವರ್ ಜರ್ನಿ ಟುಗೆದರ್ ಹೆಸರಿನ ಪುಸ್ತಕವನ್ನ ಗಿಫ್ಟ್ ಮಾಡಿದ್ರು. ಅದರಲ್ಲಿ Mister P M you are great ಅಂತ ಮೋದಿ ಬಗ್ಗೆ ಬರೆದಿದ್ದಾರೆ.
We missed you. We missed you a lot.
Great to see you again.
ಇದರ ಜೊತೆಗೆ ಎರಡು ಬಾರಿ ಟ್ರಂಪ್ ಮತ್ತು ಮೋದಿಯವರು ಪತ್ರಕರ್ತರ ನೇರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು. ಪದೇ ಪದೇ ಅಮೆರಿಕದಲ್ಲಿ ನಡೆದಿದ್ದ ಹೌಡಿ ಮೋದಿ ಹಾಗೂ ಅಹಮದಾಬಾದ್ನಲ್ಲಿ ನಡೆದಿದ್ದ ನಮಸ್ತೆ ಟ್ರಂಪ್ ಕಾರ್ಯಕ್ರಮಗಳ ಮೆಲುಕು ಹಾಕಿದ್ರು. ಇನ್ನು ಮೋದಿಯವರು ಗುರುವಾರ ಉದ್ಯಮಿ ಎಲಾನ್ ಮಸ್ಕ್, ವಿವೇಕ್ ರಾಮಸ್ವಾಮಿ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕೆಲ್ ವಾಲ್ಟ್ಸ್ ಸೇರಿದಂತೆ ಹಲವು ಗಣ್ಯರನ್ನ ಭೇಟಿಯಾದರು. ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ಬಳಿಕ ಮೋದಿಯವರು ಅಮೆರಿಕಕ್ಕೆ ಕೊಟ್ಟಿರುವ ಮೊದಲ ಭೇಟಿ ಇದಾಗಿದೆ. ಇನ್ನು ಅಕ್ರಮ ವಲಸಿಗರನ್ನ ಸರಕು ವಿಮಾನಗಳಲ್ಲಿ ಅಮೆರಿಕ ವಾಪಸ್ ಕಳಿಸ್ತಿರೋ ಹಿನ್ನೆಲೆಯಲ್ಲೂ ಈ ಭೇಟಿ ಪ್ರಾಮುಖ್ಯತೆ ಪಡೆದಿತ್ತು. ಇನ್ನು ಇದ್ರ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಮೋದಿ, ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿರೋ ಭಾರತೀಯರನ್ನ ವಾಪಸ್ ಕರೆಸಿಕೊಳ್ಳೋದಕ್ಕೆ ಯಾವಾಗಲೂ ಸಿದ್ಧ ಅಂತ ಹೇಳಿದ್ದಾರೆ. ಹಾಗೆ ಮಾನವ ಕಳ್ಳಸಾಗಣೆಯ ವಿರುದ್ಧ ಒಗ್ಗಟ್ಟಾಗಿ ಹೋರಾಡಬೇಕು, ಇದರ ಅನಿವಾರ್ಯತೆ ಇದೆ ಅಂತ ಟ್ರಂಪ್ ಅವರಿಗೆ ಹೇಳಿದ್ರು. ಭಾರತ ಅಮೆರಿಕ ಸೇರಿದ್ರೆ ಮೆಗಾ, ಮೋದಿ ಟ್ರಂಪ್ ಸೇರಿದ್ರೆ ಲೆವೆನ್. ಅಮೆರಿಕ ಭಾರತದ ಬಾಂಧವ್ಯ ಎರಡು ರಾಷ್ಟ್ರಗಳು ಜೊತೆಯಾದ್ರೆ ಏನಾಗುತ್ತೆ ಅನ್ನೋದನ್ನ ಮೋದಿಯವರು ಬಹಳ ಕ್ರಿಯೇಟಿವ್ ಆಗಿ ವಿವರಿಸಿದ್ರು. ಡೊನಾಲ್ಡ್ ಟ್ರಂಪ್ ಮತ್ತು ನರೇಂದ್ರ ಮೋದಿಯವರ ಭೇಟಿ ಒನ್ ಪ್ಲಸ್ ಒನ್ ಟೂ ಆಗೋದಿಲ್ಲ, ಇಲೆವೆನ್ ಆಗುತ್ತೆ. ಇಡೀ ಜಗತ್ತಿನ ಕಲ್ಯಾಣಕ್ಕೆ ಭಾರತ ಅಮೆರಿಕ ಸೇರೋದ್ರಿಂದ ಉಪಯೋಗ ಆಗುತ್ತೆ ಅಂತ ಮೋದಿ ವಿವರಿಸಿದ್ರು.
राष्ट्रपति ट्रंप ने भारत और अमेरिका संबंधों को अपने नेतृत्व से संजोया है, जीवंत बनाया है। जिस उत्साह से उनकी पहली टर्म में हमने मिलकर काम किया, वही उमंग, वही ऊर्जा और वही प्रतिबद्धता मैंने आज भी महसूस की है।
ಇನ್ನು ಇದೇ ರೀತಿ ಭಾರತ ಮತ್ತು ಅಮೆರಿಕದ ಪಾಲುಗಾರಿಕೆಗೂ ಒಂದು ವಿವರ ಕೊಟ್ಟರು. ಡೊನಾಲ್ಡ್ ಟ್ರಂಪ್ ಅವರು ಆಗಾಗ್ಗೆ make America great, MAGA M A G A ಬಗ್ಗೆ ಹೇಳ್ತಾನೆ ಇರ್ತಾರೆ. ಅದೇ ರೀತಿ ನಾವು ಭಾರತದಲ್ಲಿ ವಿಕಸಿತ ಭಾರತದ ಗುರಿ ಹಾಕೊಂಡಿದ್ದೇವೆ, ಅಂದ್ರೆ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್, ಅದನ್ನ ಮಿಗಾ ಅಂತ ಕರಿಬಹುದು. ಹಾಗಾಗಿ ಮೆಗಾ ಅಂಡ್ ಮಿಗಾ ಒಂದಾಗೋದಕ್ಕೆ ಮೆಗಾ ಪಾಲುದಾರಿಕೆ ಅನ್ಬಹುದು ಅಂತ ಮೋದಿ ಹೇಳಿದ್ರು.
अमेरिका के लोग राष्ट्रपति ट्रंप के motto make America great again यानी मागा से परिचित है। अमेरिका की भाषा में कहूं तो विकसित भारत का मतलब मेक इंडिया ग्रेट अगेन यानी मीगा। जब अमेरिका और भारत साथ मिलकर काम करते हैं यानी मागा, मागा प्लस मीगा तब बन जाता है मेगा पार्टनरशिप फॉर प्रॉस्पेरिटी।
ಮುಖ್ಯವಾಗಿ ಇಂಧನ ಮತ್ತು ರಕ್ಷಣಾ ಕ್ಷೇತ್ರದಲ್ಲಿ ವ್ಯಾಪಾರ ಮತ್ತು ಸಹಕಾರಕ್ಕೆ ಟ್ರಂಪ್ ಮೋದಿ ಜೋಡಿ ಒತ್ತು ಕೊಟ್ಟಿರೋದು ಗೊತ್ತಾಗುತ್ತೆ. ತೈಲ ಮತ್ತು ಅನಿಲ ವ್ಯಾಪಾರದ ವಿಸ್ತರಣೆಗೆ ಒತ್ತು ಕೊಟ್ಟಿದ್ದೇವೆ ಅಂತ ಟ್ರಂಪ್ ಒತ್ತಿ ಒತ್ತಿ ಹೇಳಿದ್ರು. ಹಾಗೆ ಮಿಲಿಟರಿ ಸಹಕಾರ ಹೆಚ್ಚಿಸೋದ್ರಲ್ಲಿ ಅದರ ಭಾಗವಾಗಿ ಅಮೆರಿಕದಿಂದ ಅತ್ಯಾಧುನಿಕ ಫೈಟರ್ ಜೆಟ್ಗಳು ಭಾರತಕ್ಕೆ ಪೂರೈಕೆ ಆಗ್ತವೆ ಅನ್ನೋ ಭರವಸೆಯನ್ನು ಕೊಟ್ಟರು. ಮಿಲಿಟರಿಗೆ ಸಂಬಂಧಿಸಿದ ವ್ಯಾಪಾರದಲ್ಲಿ ಹಲವು ಶತಕೋಟಿ ಡಾಲರ್ಗಳಷ್ಟು ಏರಿಕೆ ಆಗಲಿದೆ. ಐದನೇ ತಲೆಮಾರಿನ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನವನ್ನ ಮುಂದಿಟ್ಕೊಂಡು ಅಮೆರಿಕ ವ್ಯಾಪಾರ ಕುದುರಿಸಿಕೊಂಡಿರೋದಂತೂ ಇಲ್ಲಿ ಗೊತ್ತಾಗ್ತಿದೆ. ಎರಡ್ ಸಾವಿರದ ಮೂವತ್ತಕ್ಕೆ ಮಿಷನ್ ಫೈವ್ ಹಂಡ್ರೆಡ್. ಇನ್ನು ಭಾರತ, ಮಧ್ಯಪ್ರಾಚ್ಯ, ಯುರೋಪ್ ಆರ್ಥಿಕ ಕಾರಿಡಾರ್ ನಿರ್ಮಾಣ, ಭಾರತಕ್ಕೆ ಅಮೆರಿಕದ ಪರಮಾಣು ತಂತ್ರಜ್ಞಾನಗಳ ಪೂರೈಕೆ, ಇಸ್ಲಾಮಿಕ್ ಭಯೋತ್ಪಾದನೆಯ ವಿರುದ್ಧ ಜೊತೆಯಾಗಿ ಹೋರಾಟ ಮಾಡೋ ಬಗ್ಗೆ ಪ್ರಸ್ತಾಪಿಸಲಾಯಿತು. ಹಾಗೆ ಮುಂಬೈ ಮೇಲಿನ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಉಗ್ರರ ದಾಳಿಯ ಪ್ರಮುಖ ಆರೋಪಿ ತಹವೂರ್ ರಾಣಾನನ್ನ ಭಾರತಕ್ಕೆ ಹಸ್ತಾಂತರಿಸೋಕೆ ಟ್ರಂಪ್ ಸಮ್ಮತಿ ಕೊಟ್ಟಿದ್ದಾರೆ. ಈ ಎಲ್ಲದರ ಜೊತೆಗೆ ಉಭಯ ನಾಯಕರು ಎರಡ್ ಸಾವಿರದ ಮೂವತ್ತಕ್ಕೆ ಒಂದು ಟಾರ್ಗೆಟ್ ಹಾಕೊಂಡಿದ್ದಾರೆ. ಭಾರತ ಮತ್ತು ಅಮೆರಿಕ ನಡುವೆ ನಡೆಯುವ ಪರಸ್ಪರ ವ್ಯಾಪಾರದ ಮೌಲ್ಯ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಐನೂರು ಬಿಲಿಯನ್ ಡಾಲರ್ಗಳಿಗೆ ತಲುಪಿಸೋದಕ್ಕೆ ಮಿಷನ್ ಫೈವ್ ಹಂಡ್ರೆಡ್. ಅಂದ್ರೆ ಅಮೆರಿಕ ಭಾರತದ ನಡುವೆ ಇನ್ನು ಐದು ವರ್ಷಗಳಲ್ಲಿ ವ್ಯಾಪಾರ ವಹಿವಾಟು ನಲವತ್ಮೂರು ಪಾಯಿಂಟ್ ಮೂರು ಎಂಟು ಲಕ್ಷ ಕೋಟಿ ರೂಪಾಯಿಗೆ ತಲುಪಲಿದೆ. ಇನ್ನು ಬಾಂಗ್ಲಾ ವಿಚಾರದಲ್ಲಿ ಅಮೆರಿಕ ತಲೆ ಹಾಕೋದಿಲ್ಲ, ಅದನ್ನು ಪ್ರಧಾನಿಯವರು ನೋಡ್ಕೊಳ್ತಾರೆ ಅಂತ ಟ್ರಂಪ್ ಹೇಳಿದ್ರು. ಇದೇ ವೇಳೆ ರಷ್ಯಾ ಉಕ್ರೇನ್ ಯುದ್ಧದ ಬಗ್ಗೆಯೂ ಪ್ರಸ್ತಾಪ ಆಯಿತು. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಫೋನ್ನಲ್ಲಿ ಬಹಳಷ್ಟು ಮಾತನಾಡಿದ್ದೇನೆ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆಗೂ ಮಾತುಕತೆ ಆಗಿದೆ. ಸಮರ ಇನ್ನೇನು ಸ್ಟಾಪ್ ಆಗೋ ವಿಶ್ವಾಸ ಇದೆ ಅಂತ ಟ್ರಂಪ್ ವಿಶ್ವಾಸ ವ್ಯಕ್ತಪಡಿಸಿದ್ರು. ಟ್ರಂಪ್ ಮಾತಿಗೆ ಬೆಂಬಲ ಕೊಟ್ಟ ಮೋದಿಯವರು, ಭಾರತವು ಯಾವಾಗಲೂ ತಟಸ್ಥವಾಗಿಲ್ಲ, ನಾವು ಸದಾ ಶಾಂತಿಯ ಪರವಾಗಿರ್ತೇವೆ, ಇದು ಯುದ್ಧದ ಯುಗವಲ್ಲ, ಮಾತುಕತೆಯಿಂದ ಮಾತ್ರ ಪರಿಹಾರ ಸಿಗುತ್ತೆ ಹೊರತು ಯುದ್ಧದಿಂದ ಸಿಗೋದೇ ಇಲ್ಲ ಅಂತ ಹೇಳಿದ್ರು. ಒಟ್ನಲ್ಲಿ ಪ್ರಧಾನಿ ಮೋದಿಯವರು ಅಮೆರಿಕ ಭೇಟಿಯಲ್ಲಿ ಬಹಳಷ್ಟು ಕೊಟ್ಟು ಒಂದಷ್ಟು ಪಡೆಯುವ ಒಪ್ಪಂದಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಟ್ರಂಪ್ ಜೊತೆಗಿನ ಆತ್ಮೀಯತೆಯು ಭಾರತದ ಆರ್ಥಿಕತೆಗೆ ಯಾವ ರೀತಿ ಒತ್ತು ಕೊಡಬಹುದು ಅನ್ನೋದನ್ನ ಕಾದು ನೋಡಬೇಕಿದೆ.